ಎಲ್ಲರಿಗೂ ನಮಸ್ಕಾರ. Welcome to Samrudhi garden. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಹಾರ್ವೆಸ್ಟಿಂಗ್ ಇದೆ. ಸೊಪ್ಪು, ಬದನೆಕಾಯಿ ಮತ್ತು ಹೂವು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಹಾಗಲಕಾಯಿ ಗಿಡ ಎಲ್ಲ ತೋರಿಸಿದ್ನಲ್ವ ಲಾಸ್ಟ್ ವಿಡಿಯೋದಲ್ಲಿ, ಅದೆಲ್ಲ ಖಾಲಿಯಾಗಿದೆ, ಅದನ್ನು ತೆಗಿಬೇಕು. ನೋಡಿ, ಇದು ಅರಿವೆ ಸೊಪ್ಪು ಸ್ವಲ್ಪ ಹಾಕಿದ್ದೆ, ಹೆಂಗೆ ಬರುತ್ತೆ ನೋಡೋಣ ಅಂತ ಇದೆ. ಫಸ್ಟು ನಾನು ಪಾಟ್ಗೆ ಹಾಕಿರೋದು, ಅದು ನೀರಿನ ಕ್ಯಾನು. ಹೆಂಗೆ ಬರುತ್ತೆ ನೋಡೋಣ ಅಂತ ಸ್ವಲ್ಪನೇ ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು. ಅದಕ್ಕೆ ನೆಕ್ಸ್ಟ್ ಟೈಮ್ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಅದಾಗಿತ್ತು, ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ, ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಸೊಪ್ಪು ಇದು ನಾವೇ ಬೆಳೆದು ನಾವೇ ಹಾರ್ವೆಸ್ಟ್ ಮಾಡಿ ತಿನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೇನು ನಾನು ಕೆಮಿಕಲ್ ಗೊಬ್ಬರ ಹಾಕಿಲ್ಲ. ಇಲ್ಲಿ 2 ಸಪೋಟ ಗಿಡನೂ ಇಟ್ಟಿದ್ದೀನಿ, ಮತ್ತು ಒಂದು ಟೊಮೊಟೊ ಗಿಡನೂ ಐತೆ. ನೋಡಿ, ಇಲ್ಲಿ ಎಲ್ಲ ಖಾಲಿ ಮಾಡಿದೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ತೀನಿ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಅದನ್ನು. ಎಷ್ಟು ಸೊಪ್ಪು ಸಿಕ್ತು, ಇಷ್ಟೇ ಸಿಕ್ಕಿದ್ದು. ಮತ್ತು ಇದು ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಇನ್ನೂ ಹಾರ್ವೆಸ್ಟ್ ಮಾಡಿಲ್ಲ, ಅದನ್ನು ಮಾಡಬೇಕು. ಈಗ ಶಂಖಪುಷ್ಪ ಹೂವು ಸ್ಟಾರ್ಟ್ ಆಗೈತೆ. ಇದು ಚಪ್ಪರದ ಅವರೆಕಾಯಿ ಗಿಡ, ಇದರಲ್ಲೂ ಕಾಯಿ ಸ್ಟಾರ್ಟ್ ಆಗೈತೆ. ಗಿಡ ಏನು ಚಿಕ್ಕದೆ, ತುಂಬ ದೊಡ್ಡದೇನು ಆಗಿಲ್ಲ, ಆಗಲೇ ಕಾಯಿ ಸ್ಟಾರ್ಟ್ ಆಗೈತೆ. ಚೆನ್ನಾಗಿ ಬತ್ತೈತೆ ಕಾಯೆಲ್ಲ. ಅದು ಸ್ವಲ್ಪ ನಾನು ನೆಡೋದನ್ನ ಲೇಟ್ ಮಾಡಿಬಿಟ್ಟೆ, ಅದರಿಂದ ಸ್ವಲ್ಪ ಲೇಟ್ ಆಯಿತು. ಬದನೆಕಾಯಿ ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಚಳಿಗೆ ಬದನೆಕಾಯಿ ಸ್ವಲ್ಪ ಕಡಿಮೆ ಆಗ್ಬಿಟ್ಟೈತೆ, ಮೊದಲಷ್ಟು ಬರ್ತಾಯಿಲ್ಲ ಇವಾಗ. ಎಲ್ಲ ಅಲ್ಲೊಂದು ಇಲ್ಲೊಂದು ಬಿಡ್ತೈತೆ. ಒಟ್ಟಲ್ಲಿ ನಮಗೆ ಸಾಕಾಯ್ತೈತೆ ಮನೆಗೆ, ಅಷ್ಟು ಬತ್ತೈತೆ. ಅದಕ್ಕೆ ಸ್ವಲ್ಪ ಅದನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ವಾರಕ್ಕೆ ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಬೇಕು ನಾಳೆ ವಾರಕ್ಕೆ, ಅದಕ್ಕೆ ಹೂವನ್ನು ಹಾರ್ವೆಸ್ಟ್ ಮಾಡ್ತೀನಿ ಇವಾಗ. ಸೇವಂತಿಗೆ ಹೂವು ಅದು ಲಾಸ್ಟ್ ಆಯ್ತೈತೆ, ಮುಗ್ದೋಯ್ತು. ಈಗೆಲ್ಲ ಚಿಕ್ಕ ಚಿಕ್ಕದಾಗ್ಬಿಟ್ಟೈತೆ, ಮೊಗ್ಗುಗಳು ಕಡಿಮೆ ಆಗ್ಬಿಟ್ಟೈತೆ. ಇದನ್ನು ನಾನು ಮೀಶೋಯಿಂದ ತರಿಸ್ದೆ, ಕಟರ್ ಇರಲಿಲ್ಲ ನಮ್ಮ ಮನೇಲಿ. ಚೆನ್ನಾಗೈತೆ ನೋಡಿ. ಇವತ್ತಿನ ಹಾರ್ವೆಸ್ಟ್ ಇಷ್ಟು. ಇದು ಬೀಜಕ್ಕೆ ಅಂತ ಒಂದನ್ನು ಬಿಟ್ಟಿದ್ದೆ, ಅದು ಇದು ಇಷ್ಟೇ ಲಾಸ್ಟ್ ಹಾಗಲಕಾಯಿ ಇದು, ಇನ್ನಿಲ್ಲ. ಸ್ವಲ್ಪ ಹೂವು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಇದು ಎಲ್ಲ ಚಿಕ್ಕ ಚಿಕ್ಕದಾಗೋಗೈತೆ, ಇನ್ನು ತೆಗಿಬೇಕು ಈ ಗಿಡಗಳನ್ನೂ. ಇನ್ನೆಲ್ಲ ಚಿಕ್ಕ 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 ಗಿಡಗಳು ಹುಟ್ಟೈತೆ, ಇದನ್ನು ತೆಗೆದ್ಬಿಟ್ಟು ಅದಕ್ಕೆ ಆರೈಕೆ ಮಾಡ್ಬೇಕು ಇನ್ಮೇಲೆ. ಇನ್ನು ಬೇರೆ ಬೇರೆ ಕಲರೆಲ್ಲ ತಂದು ನೆಡಬೇಕು. ಇದೆಲ್ಲ ಆದಮೇಲೆ ಮತ್ತೆ ತಂದು ನೆಡ್ತೀನಿ ನರ್ಸರಿಯಿಂದ ಬೇರೆ ಬೇರೆ ಕಲರ್ಸ್ಗಳನ್ನ. ಆದರೆ ನೆಟ್ಟದಕ್ಕೇನು ಮೋಸ ಆಗಿಲ್ಲ, ತುಂಬ ಚೆನ್ನಾಗಿ ಹೂವು ಬಂತು. ಎಲ್ಲ ಹೂವುಗಳು ಚೆನ್ನಾಗಿ ಬಂದು ನಮ್ಮ ಮನೆಗೆಲ್ಲ ಹೂವೆಲ್ಲ ಸಾಕಾಯ್ತವೆ ಅದನ್ನೇ. ಈಗ ಕನಕಾಂಬ್ರ ಹೂವು ಸ್ಟಾರ್ಟ್ ಆಗೈತೆ, ಮತ್ತು ಗುಲಾಬಿ ಹೂವು, ಎಲ್ಲ ಹೂವುಗಳು ಸ್ಟಾರ್ಟ್ ಆಗೈತೆ. ಚೆನ್ನಾಗೈತೆ. ನಮ್ಮ ತೋಟದಲ್ಲೇ ನಾವು ಬೆಳೆದು ಹೂವು ಫೋಟೋಗೆ ಹಾಕಿ ಪೂಜೆ ಮಾಡೋದು ಎಷ್ಟು ಖುಷಿ ಇರುತ್ತೆ ಅಲ್ವಾ. ತುಂಬ ಚೆನ್ನಾಗೈತೆ ಹೂವುಗಳೆಲ್ಲ. ಈಗ ದಾಸವಾಳ ಹೂವೂ ಸ್ಟಾರ್ಟ್ ಆಗೈತೆ. ಇವಾಗೇನು ನಾವು ಹೊರ್ಗಡೆಯಿಂದ ಹೂವೇನು ತರ್ತಾಯಿಲ್ಲ, ನಮ್ಮ ಗಿಡದ್ದೇ ಸಾಕಾಗುತ್ತೆ. ಎಲ್ಲ ಕಲರ್ ಹೂವನ್ನು ಬರ್ತಾವಲ್ವ, ಸೇವಂತಿಗೆ ಹೂವು ಮತ್ತು ದಾಸವಾಳ ಹೂವು, ಗುಲಾಬಿ, ಕಾಕಡ ಗಿಡದ್ದು ಹೂವು ಎಲ್ಲ ಬತ್ತೈತೆ. ಇವಾಗ ನಮ್ಗೆ ಅದೇ ಸಾಕು. ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಇದೇ ಮಾಲೆ ಮಾಡಿ ತೋರಿಸ್ತೀನಿ ನೋಡಿ. ಇದು ಪನ್ನೀರ್ ಪತ್ರೆ, ಇದಂತೂ ಎಷ್ಟೊಂದು ಐತೆ ಅನ್ಬೇಡಿ. ಇದೆಲ್ಲ ಸೀಡ್ಸ್ ರೆಡಿ ಮಾಡಿದ್ದೀನಿ. ಬದನೆಕಾಯಿ ತೋರಿಸಿದ್ದೆ ನಿಮ್ಗೆ ಲಾಸ್ಟ್ ವೀಡಿಯೋದಲ್ಲಿ, ಬೀಜಕ್ಕೆ ಬಿಟ್ಟಿದ್ದೀನಿ ಅಂತ. ಅದು ಮತ್ತು ಹಾಗಲಕಾಯಿ ಎರಡೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ಇಲ್ಲಿ ಹಾಗಲಕಾಯಿ ಗಿಡ ತೆಗಿತಾ ಇದ್ದೀನಿ ನಾನು ಇವಾಗ. ಮುಗೀತು. ಇದು ತುಂಬ ಕಾಯಿ ಬಿಡ್ತು. ಎರಡೇ ಗಿಡ ನೆಟ್ಟಿದ್ದು, ಆದರೆ ಅದನ್ನು ಹಬ್ಸೋಕ್ಕೆ ಸರಿಯಾಗಿ ಜಾಗ ಇರಲಿಲ್ಲ. ಅಗಲವಾಗಿ ಸ್ವಲ್ಪ ಜಾಗದಲ್ಲೇ ಅದು ಹಬ್ಬಿ ಚೆನ್ನಾಗಿ ಕಾಯಿ ಬಿಡ್ತು. ತುಂಬ ಚೆನ್ನಾಗಿ ಬಿಡ್ತು. ದಪ್ಪ ದಪ್ಪ ಒಂದೊಂದು ಕಾಯಿಗಳು ಎಷ್ಟು ದಪ್ಪ ಇತ್ತು. ಎರಡು ಕಾಯಿ ಹಾಕಿದ್ರೆ ಅರ್ಧ ಕೆಜಿ ಮೇಲೆ ಬರೋದು. ನೋಡಿ, ಇವಾಗೆಲ್ಲ ಒಣಗೋಗೈತೆ, ಅದು ತೆಗೆದುಬಿಟ್ಟಿದ್ದೀನಿ. ಟೊಮೊಟೊ ಗಿಡಗಳೈತೆ ಎರಡು, ಅದು ಕಾಯಿ ಬಿಟ್ಟೈತೆ, ಅದಕ್ಕೆ ಅದನ್ನು ಬಿಟ್ಟಿದ್ದೀನಿ. ಅದು ಕಾಯೆಲ್ಲ ಹಣ್ಣಾದಮೇಲೆ ಅದನ್ನು ತೆಗೆದುಬಿಡ್ತೀನಿ. ಆಮೇಲೆ ಬೇರೆ ಏನಾದರೂ ಗಿಡಗಳು ಹಾಕ್ತೀನಿ. ಇದು ಮೇಲೆಲ್ಲ ನೆರಳಾಗ್ಬಿಟ್ರೆ ಕೆಳಗಡೆ ಇರೋ ಗಿಡಗಳು ಚೆನ್ನಾಗಿ ಬರೋಲ್ಲ. ಅದಕ್ಕೆ ತೆಗೆದ್ಬಿಟ್ಟು ಬೇರೆ ಕಡೆ ಎಲ್ಲರೂ ಮೇಲೆ ಟೆರೆಸ್ ಮೇಲೆ ಒಂದು ಪಾಟ್ಗೆ ಹಾಕೋಣ ಅಂದ್ಬಿಟ್ಟು ಇನ್ಮೇಲೆ ಇಲ್ಲಿ ಹಾಕೋದಿಲ್ಲ ಇದನ್ನು. ಕೆಳಗಡೆ ಗಿಡಗಳೆಲ್ಲ ಹಾಳಾಗ್ಬಿಡ್ತವೆ, ಆದ್ದರಿಂದ ತೆಗೆದುಬಿಡ್ತಾಯಿದ್ದೀನಿ. ನೋಡಿ, ಗಿಡ ಹೂವು ಕಟ್ತಾಯಿದ್ದೀನಿ. ಒಂದು ಮಾರಷ್ಟಾಯಿತು ಹೂವು, ನಾಳೆ ವಾರಕ್ಕಾಗುತ್ತೆ. ಮತ್ತು ನೆಕ್ಸ್ಟ್ ಡೇಗೆ ಮತ್ತೆ ಕಟ್ ಮಾಡ್ಕೊತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ದೇ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you. Next ವೀಡಿಯೋದಲ್ಲಿ ಸಿಗ್ತೀನಿ.